ಹಾಯ್ ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್. ಇಲ್ಲಿ ಏನು CCTV footage ಹಾಕಿದ್ದೀನಿ, ಇದು ನಮ್ಮ ಶಾಪ್ದಲ್ಲ, ನಮ್ಮ ಪಕ್ಕದ ಏರಿಯಾದಲ್ಲಿ ಒಬ್ಬರು ಶಾಪವ್ರು ನಂಗೆ ಕಳಿಸ್ಕೊಟ್ಟಿದ್ದು. ಆ್ಯಂಡ್ ಈಗಲೇ ಹೇಳ್ತಾ ಇದ್ದೀನಿ, ವೀಡಿಯೋನ ನಾನು ಸ್ಲೋ ಅಲ್ಲಿ ಇಟ್ಟಿದ್ದೀನಿ, ಯಾಕಂದರೆ ವಾಯ್ಸ್ ಕೊಡೋದಕ್ಕೆ ಟೈಮ್ ಸಾಕಾಗಲ್ಲ ಅಂತ ನಾನೇ ಸ್ಲೋ ಅಲ್ಲಿ ಇಟ್ಟಿದ್ದೀನಿ. ಸೊ ಇಲ್ಲಿ ಏನು ನೋಡ್ತಿದ್ದೀರಾ ಅವರು, ಅಂದರೆ ಅವರು ಫುಟೇಜ್ ಏನು ನೋಡ್ತಿದ್ದೀರಾ, ಅಂಗಡಿಯವರು ನನ್ನ ವೀಡಿಯೋನ ಇನ್ಸ್ಟಾಗ್ರಾಮಲ್ಲಿ ನೋಡಿಬಿಟ್ಟು ನನ್ನ ಕಾಂಟ್ಯಾಕ್ಟ್ ನಂಬರ್ ತೊಗೊಂಡು ನನಗೆ ಕಾಲ್ ಮಾಡಿ ಮಾತಾಡಿದ್ರು. ಮೇಡಮ್, ನಿಮ್ಮ ಶಾಪಲ್ಲಿ ನಡೆದಿರೋದಕ್ಕೂ ನಮ್ಮ ಶಾಪಲ್ಲಿ ನಡೆದಿರೋದಕ್ಕೂ ಮ್ಯಾಚ್ ಆಗ್ತಾಯಿದೆ. ಈಗ ಒಂದು ತಿಂಗಳಿಂದ ನಮ್ಮ ಶಾಪಲ್ಲೂ ಇದೇ ಥರ ಫ್ರಾಡ್ ಆಯಿತು. ಸೊ ಒಂದು ಫುಟೇಜ್ ಇದೆ ಮೇಡಮ್, ಕಳಿಸ್ಕೊಡ್ತೀನಿ, ಅದು ಅವಳೇನಾ ಅಲ್ವಾ ಅಂತ ಕನ್ಫರ್ಮ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಸರಿ ಸರ್ ಕಳಿಸಿ ಅಂತೇಳಿ ನಾನು ತೊಗೊಂಡೆ, ಫುಟೇಜ್ನ ಕಳಿಸಿಸ್ಕೊಂಡೆ ಅವ್ರ ಹತ್ರ, ಕಳಿಸ್ಕೊಟ್ರು. ಆಗ ವೀಡಿಯೋ ನೋಡಿದ್ಮೇಲೆ 100ಕ್ಕೆ 200% ಕನ್ಫರ್ಮ್ ಆಯಿತು ಅದು ಅವಳೇ ಅಂತ. ಯಾಕಂದರೆ ನಾನು ಅವಳನ್ನು ತುಂಬ ಹತ್ತಿರದಿಂದ ನೋಡಿದ್ದೀನಿ, ಬಟ್ಟೆ ಎಲ್ಲ ತೋರಿಸ್ತಾ ಇದ್ದೆ, ಸ್ಯಾರಿ ಎಲ್ಲ, ಆವಾಗ ಹತ್ರದಿಂದ ನೋಡಿದ್ದೀನಿ ಅದು ಅವಳೇನೆ. ಯಾಕಂದರೆ ಗೊತ್ತಾಗ್ಬಿಡುತ್ತೆ ನಮಗೆ ಅವಳು ಫೇಸು ಮತ್ತು ಅವಳು ಬಾಡಿ ಲ್ಯಾಂಗ್ವೇಜಲ್ಲಿರ್ಬೋದು, ಅವಳು ಫಿಟ್ಟಿಂಗ್ ಇರ್ಬೋದು, ಅವಳು ಏನು ಫಿಟ್ನೆಸ್ ಇದ್ದಾಳೆ ಅದರಲ್ಲೆಲ್ಲ ನಮಗೆ ಗೊತ್ತಾಗ್ಬಿಡುತ್ತೆ. ಅವಳು ನನ್ನ ಹತ್ರ ಕೂಡ XXL XXLಲ್ಲೇ ಕುರ್ತಿಗಳನ್ನ ತೊಗೊಂಡಿದ್ದಿದ್ದು. ಸೊ ಹಂಗಾಗಿ ಅದು ಅವಳೇನೆ. ಮತ್ತು ಹತ್ರದಿಂದ ನೋಡಿದವರು, ನಾವು ಗೊತ್ತಿರೋ ಪರಿಚಯ ಇರೋವಂಥ ವ್ಯಕ್ತಿ ಹೆಲ್ಮೆಟ್ ಹಾಕೊಂಡಿದ್ರು ಅವ್ರ ಫೇಸ್ ಕಾಣಲಿಲ್ಲ ಅಂದರೂ ಇದು ಅವರೇ ಅಂತ ಕಂಡುಹಿಡಿಬೋದಲ್ವ. ಸೊ ಹಂಗಾಗಿ ನನಗೆ ಇವಳು ಗೊತ್ತಾಗೋಯ್ತು. ನೋಡಿ, ಅಲ್ಲೂ ಕೂಡ ಫೇಸ್ ಕಾಣಬಾರ್ದು ಅಂತ ಯಾವ ಥರ ಕವರ್ ಮಾಡ್ಕೊಂಡಿದ್ದಾಳೆ. ಆಮೇಲೆ ನೀವು ಆಗಲೇ ಅಬ್ಸರ್ವ್ ಮಾಡಿದರೆ ಗೊತ್ತಿರುತ್ತೆ, ಇನ್ನು ಅವಳು ಪೇಮೆಂಟೇ ಮಾಡೋಕ್ಕಿಂತ ಮುಂಚೆ ಐಟಮ್ ತೆಗೆದು ಕೈಲಿ ಹಿಡ್ಕೊಂಡ್ಲು ನೋಡಿ, ಅಲ್ಲಿ ಮೆಲ್ಲಕ್ಕೆ ಇಟ್ಕೊಂಡ್ಲು. ಅದೇ ಥರ ನಮ್ಮ ಅಂಗಡೀಲಾಗಿದ್ದೂ ಹಂಗೆ ಕೈ ಹಾಕಿ ಹಿಡ್ಕೊಂಡು ಆಗಿದೆ ಅಂತ ತೋರಿಸ್ಬಿಟ್ಟು ಎಸ್ಕೇಪ್ ಆಗಿಬಿಟ್ಲು. ಅಲ್ಲೂ ಹಾಗೆ ಮಾಡಿದ್ದಾಳೆ, ಏನೋ ಮಾಡೋ ಥರ ಮಾಡಿ ಪೇಮೆಂಟ್ ಆಗಿದೆ ಅನ್ನೋ ಥರ ಮಾಡಿಸಿ ತೋರಿಸ್ಬಿಟ್ಟು ಯಾವುದೋ ಬೇರೆ ಪೇಮೆಂಟ್ ಆಗಿರೋದು ಹೊರಟೋಗಿದ್ದಾಳೆ. ಬಟ್ ಅವರು ಸಡನ್ನಾಗಿ ನೋಡ್ಕೊಂಡಿಲ್ಲ, ಆಮೇಲೆ ನೋಡಿ ಫ್ರಾಡ್ ಆಗಿರೋದು ಗೊತ್ತಾಗಿದೆ. ಸೊ ನನಗೆ ಕಳಿಸ್ಕೊಟ್ರು. ತುಂಬ ಅಂದರೆ ತುಂಬಾ ಎಚ್ಚರಿಕೆಯಿಂದ ಇರಬೇಕು ಅಂಗಡೀಲಿರೋರು. ನಾವು ಎಷ್ಟೇ ಎಚ್ಚರಿಕೆಯಿಂದ ಇದ್ದರೂ ಸಾಕಾಗಲ್ಲ, ಈ ಥರ ಫ್ರಾಡ್ ಮಾಡೋರು ಇರ್ತಾರೆ. ಆ್ಯಂಡ್ ಇವಳು ಇದನ್ನೇ ಕೆಲಸ ಮಾಡ್ಕೊಂಡ್ಬಿಟ್ಟಿದ್ದಾಳೆ ಅನ್ಸುತ್ತೆ. ನೋಡೋಕ್ಕೆ ಅಫಿಷಿಯಲ್ ಥರ ಕಾಣ್ತಾಳೆ, ಅವಳನ್ನ ನೋಡಿದ್ರೆ ಯಾರು ಬಡವಳು ದುಡ್ಡಿಲ್ಲ ಅನ್ನೋ ಥರ ಇದ್ದಾಳ, ಅದೇ ಕೆಲಸ ಮಾಡ್ಕೊಂಡ್ಬಿಟ್ಟಿದ್ದಾಳೆ ಅನ್ಸುತ್ತೆ.